ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾನು ಇವಾಗ ಮೆಜೆಸ್ಟಿಕ್ ಟರ್ಮಿನಲ್ಲು 21ನಲ್ಲಿ ಆಲ್ಟಿಂಗ್ ಬಸ್ಗಳು ವಿಡಿಯೋ ಮಾಡ್ತಾ ತುಂಬ ಜನ ಕಮೆಂಟ್ ಆಗ್ತಾಯಿದ್ರು, ಸರ್ ಅದು ಆಲ್ಟಿಂಗ್ ಬಸ್ಗಳೆಲ್ಲ ವಿಡಿಯೋ ಮಾಡಿ, ನಮ್ಮ ಕಡೆ ಬಸ್ಗಳೆಲ್ಲ ತೋರಿಸಿ ಅಂತೆಲ್ಲ ಕೇಳ್ತಾಯಿದ್ರು. ಹಂಗಾಗಿ ಇವತ್ತು ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ನೋಡಿ, ಇಲ್ಲಿ ನಮ್ಮ ಮುಂದೆ ಒಂದು ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು BS6 Tata ಗಾಡಿ ಬಂದ್ಬಿಟ್ಟು IMAX body build Ron depot ಗಾಡಿ ನೋಡಿ. ಇದು ರೋಣ ಬೆಂಗಳೂರು ಗಾಡಿ. ಇದು ಮೋಸ್ಟ್ಲಿ ಸಂಜೆ ಹೋಗುತ್ತೆ ಅನ್ಕೊತೀನಿ, ಈ ಸದ್ಯ ಹೋಗಲ್ಲ. ಅದ್ರ ಪಕ್ಕದಲ್ಲಿ ಇರೋ ಬಂದು ಗಾಡಿ ಬಂದ್ಬಿಟ್ಟು ಗುರ್ಮಿಟ್ಕಲ್ ಗಾಡಿ ನೋಡಿ, ಬೆಂಗಳೂರು ಗುರ್ಮಿಟ್ಕಲ್. ಏನು ತೋರಿಸ್ತಾ ಇಲ್ಲ ಗಾಡಿ. ಇವಾಗ ಸಂಜೆ ಒಂದು 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅದು ಹೋಗೋದಕ್ಕೆ. ಈಗ ಯಾವುದು ಹೋಗಲ್ಲ. ಇವಾಗ ಒಂದು 1:30 ಟೈಮ್ ಇವಾಗ. ಬೆಂಗಳೂರು ಬಳ್ಳಾರಿ ಗುರ್ಮಿಟ್ಕಲ್, ಗುರ್ಮಿಟ್ಕಲ್ ಡಿಪೋ ಗಾಡಿ. ಈ ಕಡೆ ಏನು ತೋರಿಸ್ತಾ ಇದೆ ನೋಡಿ, ಇಲ್ಲಿರೋ ಗಾಡಿಗಳೆಲ್ಲ ಇವೆಲ್ಲ ಮಂಗಳೂರು ಸೈಡ್ ಗಾಡಿಗಳೆಲ್ಲವು. ಇಲ್ಲಿ ಪಲ್ಲಕ್ಕಿ ಗಾಡಿ, KSRTC Mangaluru Hassan Bengaluru ಗಾಡಿ, ಪಲ್ಲಕ್ಕಿ ಮಂಗಳೂರು ಫಸ್ಟ್ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲಿ ಒಂದು ನಾನ್ AC sleeper ಅಲ್ಲ, ಸಾರಿ, ರಾಜಹಂಸ ಗಾಡಿ ಅದು. ಮಂಗಳೂರು ಹಾಸನ ಬೆಂಗಳೂರು ರಾಜಹಂಸ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕುಂದಾಪುರ ಶಿವಮೊಗ್ಗ ಬೆಂಗಳೂರು ಗಾಡಿ, ವಯಾ ಬಂದ್ಬಿಟ್ಟು ಕೊಲ್ಲೂರು ಹೊಸನಗರ ಕುಂದಾಪುರ ಡಿಪೋ ಗಾಡಿ. ಏನು ತೋರಿಸ್ತಿರೋ ಗಾಡಿಗಳೆಲ್ಲ ನೈಟ್ ಹೋಗೋದು, ಇದು ಯಾವ ಡೇ ಹೋಗೋ ಗಾಡಿ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಕುಂದಾಪುರ ಡಿಪೋ ಗಾಡಿ, ಅಂಬಾರಿ ಉತ್ಸವ ಗಾಡಿ ಇದು. ಈ ಕಡೆ ಬಂದ್ಬಿಟ್ಟು BC road Vitla Puttur Hassan Bengaluru BC road depot ಗಾಡಿ, ನಾನ್ AC sleeper coach. ಅದ್ರ ಪಕ್ಕದಲ್ಲಿ ಇರ್ಬಿಟ್ಟು ಅಂಬಾರಿ ಉತ್ಸವ ಗಾಡಿ ಬಂದ್ಬಿಟ್ಟು ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ ಇದು. ಮತ್ತು ಇಲ್ಲೊಂದು ಗಾಡಿ ಇದೆ, ಇದು ಧರ್ಮಸ್ಥಳ ಗಾಡಿ, ಪಲ್ಲಕ್ಕಿ ಗಾಡಿ. ಅದೇ ಮುಂದೆ ಕಾಣಿಸ್ತಾ ಇದೆಯಲ್ಲ, ಇದು ಧರ್ಮಸ್ಥಳ ಡಿಪೋ ಗಾಡಿ. ಬೆಳ್ತಂಗಡಿ ನೋಡಿ, ಬೆಳ್ತಂಗಡಿ ಧರ್ಮಸ್ಥಳ ಬೆಂಗಳೂರು ಪುತ್ತೂರು ಡಿಪೋ ಗಾಡಿ ಪಲ್ಲಕ್ಕಿ. ಆ ಕಡೆ ಇರೋದು Volvo ಗಾಡಿ ನೋಡಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ಅಲ್ಲಿ ಕಾಣಿಸ್ತದಲ್ಲ ಮುಂದೆ ನಿಮ್ಗೆ. ಬೆಂಗಳೂರು ಹಾಸನ ಮಂಗಳೂರು. ಅಲ್ಲೊಂದು ಆ ಕಡೆ ಒಂದು ಕಾಣಿಸ್ತಾ ಇರೋದು ಅದು ಪಲ್ಲಕ್ಕಿ ಗಾಡಿ, ಅದು ಮಂಗಳೂರು ಬೆಂಗಳೂರು ಗಾಡಿ, ಪಲ್ಲಕ್ಕಿ ಗಾಡಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ. ಇಲ್ಲಿದೆ ನೋಡಿ ಮುದ್ದೇಬಿಹಾಳ ಡಿಪೋ ಗಾಡಿ, ಬೆಂಗಳೂರು ಮುದ್ದೇಬಿಹಾಳ ಬೋರ್ಡೆಲ್ಲ ತೆಗೆದಿರ್ತಾರೆ ಈ ಟೈಮಲ್ಲಿ. ಬೋರ್ಡ್ ಇರಲ್ಲ, ವಯನು ಹೇಳಕ್ಕೆ ಒಂದೇ ರೂಟ್ ಆಲ್ಮೋಸ್ಟ್ ಮುದ್ದೇಬಿಹಾಳಿಂದ ಬೆಂಗಳೂರು ನೋಡಿ, ಇಳಕಲ್ ಕುಷ್ಟಗಿ ಹೊಸಪೇಟೆ ಬೆಂಗಳೂರು. ಒಂದು ಗಾಡಿ ಮಾತ್ರ ಲಿಂಗಸೂರು ಮೇಲೆ ಬರ್ತದೆ, ಲಿಂಗಸೂರು ಸಿನ್ನೂರು ಬಳ್ಳಾರಿ ಚಳ್ಳಕೆರೆ ಮೇಲೆ ಒಂದು ಗಾಡಿ ಬರುತ್ತೆ. ಉಳಿದುವಲ್ಲ ನಾಲ್ಕೈದು ಗಾಡಿಗಳೆಲ್ಲ ಅವ್ರು ಬರೋ ಗಾಡಿಗಳೆಲ್ಲ ಈ ಕಡೆನೇ ವಯ ಇಳಕಲ್ ಕುಷ್ಟಗಿ. ನೋಡಿ ಇಲ್ಲೊಂದು ಎರಡು ಗಾಡಿ ಕಾಣಿಸ್ತದೆ ಮುಂದೆ. ಇದು ಬಂದ್ಬಿಟ್ಟು ಆಳಂದ ಬೆಂಗಳೂರು ಗಾಡಿ, ಆಳಂದ ಡಿಪೋ ಗಾಡಿ BS4, Aland Kalaburagi Bengaluru express, Shahapur Ballari, Aland second, Kalaburagi second division, Aland depot.
ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಬೆಂಗಳೂರು ಬಸವ ಕಲ್ಯಾಣ. ಬಸವ ಕಲ್ಯಾಣ ಎರಡು ರೂಟ್ ಇದೆ ಬೆಂಗಳೂರಿಂದ. ಒಂದು ಗಾಡಿ ಆಲ್ರೆಡಿ ಹೋಗಿದೆ. ಆ ಗಾಡಿ ಬಂದ್ಬಿಟ್ಟು ವಯ ಹೊಸಪೇಟೆ ಅದು. ತುಮಕೂರು, ಚಿತ್ರದುರ್ಗ, ಹೊಸಪೇಟೆ, ಗಂಗಾವತಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಬಸವ ಕಲ್ಯಾಣ, ಕಲಬುರಗಿ ಬಸವ ಕಲ್ಯಾಣ ಅಂತ ಗಾಡಿ. ಈ ಗಾಡಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇದು ಇನ್ನೊಂದು ರೂಟ್ ಗಾಡಿ ಬಂದ್ಬಿಟ್ಟು ತುಮಕೂರು, ಚಳ್ಳಕೆರೆ, ಬಳ್ಳಾರಿ, ಸಿಂಧನೂರು, ಲಿಂಗಸೂರು, ಸುರ್ಪುರ್, ಶಾಪುರ್, ಕಲಬುರಗಿ, ಬಸವ ಕಲ್ಯಾಣ ಎರಡು ರೂಟ್ ಇರೋದು. ಒಂದು ಗಾಡಿ ಆಲ್ರೆಡಿ ಹೋಗಿದೆ, ಇನ್ನೊಂದು ಗಾಡಿ ಇನ್ನೂ ಲೇಟು, ಒಂದು 3 ಗಂಟೆ ಹಿಂಗೆ ಬಿಡ್ತಾನೆ ಅನ್ಕೊತೀನಿ, ಟೈಮಿಂಗ್ ಗೊತ್ತಿಲ್ಲ ಅದನ್ನು. ಇಲ್ಲೇ ನೋಡಿ, ಇದು ಹುಮ್ನಾಬಾದ್ ಗಾಡಿನ, ಇದನ್ನು ಎರಡು ಎರಡು ಬಸ್ ಇರೋದು, ಬಟ್ ರೂಟ್ ಒಂದೇ. ಇದು ಇವರು ಡಿಪೋದಿಂದ, ಹುಮ್ನಾಬಾದ್ ಡಿಪೋದಿಂದ ಎರಡು ಗಾಡಿ ಬರ್ತವೆ. ಬೆಂಗಳೂರು ಹುಮ್ನಾಬಾದ್ ಗಾಡಿ ಒಂದು ಆಲ್ರೆಡಿ ಹೋಗಿದೆ ಗಾಡಿ. ಇದು ಬಂದ್ಬಿಟ್ಟು ಸೆಕೆಂಡ್ ಗಾಡಿ. ಇದು ಇನ್ನೊಂದು ಹಾಫ್ ಆನ್ ಅವರಲ್ಲಿ ಪಾಯಿಂಟ್ಗೆ ಹಚ್ತೀನಿ ಗಾಡಿ. ಹುಮ್ನಾಬಾದ್, ಲಿಂಗಸೂರು, ಬಳ್ಳಾರಿ, ಬೆಂಗಳೂರು ಹುಮ್ನಾಬಾದ್ ಡಿಪೋ ಗಾಡಿ ಇದು. ಬಟ್ ಇದೇನು ರೂಟ್ ಚೇಂಜಸ್ ಏನಿಲ್ಲ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಮುದ್ದೇಬಿಹಾಳ ಡಿಪೋ ಗಾಡಿ ಇದು, ಮುದ್ದೇಬಿಹಾಳ ಬೆಂಗಳೂರು ಗಾಡಿ. ಅದರಿಂದ ಮತ್ತೆ ಬೇರೆ ಗಾಡಿ ಇದೆ. ಎಲ್ಲ ಗಾಡಿ ಇಲ್ಲೇನು ಆಲ್ಟಿಂಗ್ ಗಾಡಿ ಇದೆಯಲ್ಲ, ನಿಮ್ಗೆ ಎಲ್ಲ ಗಾಡಿನೇ ತೋರಿಸ್ತೀನಿ. ನಿಮ್ಮ ನಿಮ್ಮ ಊರು ಗಾಡಿ ಯಾವುದು ಅಂತ ನೀವೇ ಕಮೆಂಟ್ ಮಾಡ್ಕೊಳ್ಳಿ. ನೋಡಿ, ಇದು ಬಂದ್ಬಿಟ್ಟು ಲಿಂಗಸೂರು ಬೆಂಗಳೂರು ಗಾಡಿ, ಲಿಂಗಸೂರು ಡಿಪೋ ವಯಾ ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು. ಅದರಿಂದ ಗಾಡಿ ಬಂದ್ಬಿಟ್ಟು ಇದು ಮಸ್ಕಿ ಬೆಂಗಳೂರು ಗಾಡಿ, ಮಸ್ಕಿ ಡಿಪೋ ಗಾಡಿ. ಇಲ್ಲಿ ಹೋಗ್ತಾರೆ ಇದು ಗಾಡಿಗಳು. ಬೋರ್ಡೆಲ್ಲ ಇದು ಒಂದರಿಂದ ಒಂದು ಹೆಚ್ಚತ್ತಲ್ಲ, ನಿಮ್ಗೆ ಬೋರ್ಡನ್ನು ತೋರ್ಸೋಕ್ಕಾಗಲ್ಲ. ಕೆಲವು ಗಾಡಿಗಳು ಮಾತ್ರ ಕ್ಲೀನಾಗಿ ಇರೋದೆಲ್ಲ ತೋರಿಸ್ತೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಕುಷ್ಟಗಿ ಬೆಂಗಳೂರು, ಕುಷ್ಟಗಿ ಡಿಪೋ ಗಾಡಿ, ಕುಷ್ಟಗಿ ಹೊಸಪೇಟೆ ಬೆಂಗಳೂರು ಬೇಸಿಕ್ಸ್ ಗಾಡಿ. ಅದ್ರ ಹಿಂದೆ ಗಾಡಿ ಬಂದ್ಬಿಟ್ಟು ಮುಂಡರಗಿ ಡಿಪೋ ಗಾಡಿ ನೋಡಿ, ಇದು ಮುಂಡ್ರಿಗಿ ಬೆಂಗಳೂರು ಗಾಡಿ, ಇದು ಮುಂಡ್ರಿಗಿ ಡಿಪೋ ಗಾಡಿ, ಮುಂಡ್ರಿಗಿ ಬೆಂಗಳೂರು. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಚಾಮುಂಡೇಶ್ವರಿ ಎಕ್ಸ್ಪ್ರೆಸ್ ಗಾಡಿ ಇದು, ಯಲಬುರ್ಗಾ ಡಿಪೋ ಗಾಡಿ. ಫಸ್ಟು ಈ ಗಾಡಿ ಬಂದ್ಬಿಟ್ಟು ಡೆಕೋರೇಷನ್ ಆಗಿರೋ ಗಾಡಿ ಇದು. ಇದು ಮೈಸೂರು ಓಡ್ತಾಯಿತ್ತು, ಇವತ್ತು ತೆಗೆದು ಬೆಂಗಳೂರು ರೂಟಲ್ಲಿ ಹಾಕಿದ್ದಾರೆ ನೋಡಿ. ಯಲಬುರ್ಗಾ ಬೆಂಗಳೂರು ಡೆಕೋರೇಷನ್ ಗಾಡಿ, ರಸ್ತೆ ರಾಜ ಚಾಮುಂಡೇಶ್ವರಿ ಎಕ್ಸ್ಪ್ರೆಸ್ ಗಾಡಿ. ಅದಾಗಿಂದ ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಮಸ್ಕಿ ಡಿಪೋ ಗಾಡಿ, ಮುದ್ಗಲ್ ಬೆಂಗಳೂರು ಗಾಡಿ, ಮುದ್ಗಲ್ ಮಸ್ಕಿ ಸಿನ್ನೂರು ಬಳ್ಳಾರಿ ಬೆಂಗಳೂರು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬೀಳಗಿ ಬೆಂಗಳೂರು, ಬೀಳಗಿ ಬಾಗಲಕೋಟೆ ಇಳಕಲ್ ಕುಷ್ಟಗಿ ಹೊಸಪೇಟೆ ಬೆಂಗಳೂರು, ಬೀಳಗಿ ಡಿಪೋ ಗಾಡಿ.
ಏನು ತೋರಿಸ್ತಾರೆ ಗಾಡಿಗಳು ಯಾವುದು ಈಗ ಹೋಗೋ ಗಾಡಿಗಳೆಲ್ಲ, ಎಲ್ಲ ನೈಟ್ ಹೋಗೋ ಗಾಡಿಗಳೇ. ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ನಿಮ್ಮ ಮುಂದೆ ಹಟ್ಟಿ ಲಿಂಗಸೂರು ಸಿನ್ನೂರು ಬಳ್ಳಾರಿ ಬೆಂಗಳೂರು ಗಾಡಿ, ಲಿಂಗಸೂರು ಡಿಪೋ ಗಾಡಿ, BS6 ಗಾಡಿ ನೋಡಿ, ಹಟ್ಟಿ ಬೆಂಗಳೂರು ಇದು ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಿರೋದು ವಯ ಗಾಡಿ, ಹುಬ್ಬಳ್ಳಿ ಹಾವೇರಿ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ ಗಾಡಿ ಇದು. ಇದು ಗಾಡಿ ಬೆಳಗ್ಗೆ ಗಾಡಿ ಇರ್ಬೇಕು ಅನ್ಕೊತೀನಿ, ಮುಂದೆ ಹೋದ್ರೆ ಗೊತ್ತಾಗುತ್ತೆ, ಬೋರ್ಡ್ ಇದೆಯಲ್ಲ ಗೊತ್ತಿಲ್ಲ. ಎಸ್, ಬೆಳಗ್ಗೆ ಗಾಡಿ, ಸೆಕೆಂಡ್ ಗಾಡಿ ಇದು. ಬೆಳಗ್ಗೆ ಬಾಲ್ಕೋಟ್ ಬೆಂಗಳೂರು, ಅಲ್ಲೊಂದು BS4 ಗಾಡಿ, ಇದು BS6 ಗಾಡಿ ಇಲ್ಲಿರೋದು. ಇಲ್ಲಿ ಕಾಣಿಸ್ತಾ ಇರೋದು, ಮುಂದೆ ಕಾಣಿಸ್ತಾ ಇರೋದು ಚಿತ್ತಾಪುರ ಕಲಬುರಗಿ ಶಾಪುರ್ ಬಳ್ಳಾರಿ ಬೆಂಗಳೂರು ಚಿತ್ತಾಪುರ ಗಾಡಿ, ದೊಡ್ಡವ್ರ ಗಾಡಿ. ಅದ್ರ ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಕೊಪ್ಪಳ ಬೆಂಗಳೂರು, ಕೊಪ್ಪಳ ಡಿಪೋ ಗಾಡಿ ನೋಡಿ, ಕೊಪ್ಪಳ ಹೊಸಪೇಟೆ ಚಿತ್ರದುರ್ಗ ಬೆಂಗಳೂರು ಅಲ್ಲಿ ಕಾಣಿಸ್ತಾ ಇರೋ ಗಾಡಿ. ಆ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಆಳಂದ ಡಿಪೋ ಗಾಡಿ, ಅದನ್ನು ಆಳಂದಲ್ಲ ಸಾರಿ, ಅಫ್ಜಲ್ಪುರ ಬೆಂಗಳೂರು, ಅಫ್ಜಲ್ಪುರ ಕಲಬುರಗಿ ಬೆಂಗಳೂರು ಗಾಡಿ ನೋಡಿ ಅಲ್ಲಿ ಕಾಣಿಸ್ತಾ ಇರೋ ಗಾಡಿ. ಆಮೇಲೆ ಈ ಕಡೆ ಇಲ್ಲೊಂದು ಕಾಣಿಸ್ತಾ ಇರೋದು, ಮುಂದೆ ಕಾಣಿಸ್ತಾ ಇರೋದು ಮಸ್ಕಿ ಸಿನ್ನೂರು ಬೆಂಗಳೂರು, ಮಸ್ಕಿ ಡಿಪೋ ಗಾಡಿ. ಮಸ್ಕಿ ಡಿಪೋ ಗಾಡಿ ಆಯಿತು, ಲಿಂಗಸೂರು ಡಿಪೋ ಗಾಡಿ ಆಯಿತು, ಇವು ಏನು ಆಮೇಲೆ ದೇವದುರ್ಗ ಡಿಪೋ ಗಾಡಿ. ಈ ಮೂರು ಡಿಪೋ ಗಾಡಿಗಳು ಕನಿಷ್ಠ ಅಂದರೆ ಬೆಂಗಳೂರಿಗೆ ಗಾಡಿಗಳು ಒಂದು ಪರ್ ಡೇ ಒಂದು 10-10 ಗಾಡಿ ಹೆಚ್ಚು ಕಡಿಮೆ ಬರುತ್ತೆ, ಅಷ್ಟು ಗಾಡಿಗಳು ಬರ್ತವೆ ನೋಡಿ. ಅದರಿಂದ ಇರೋದು ಹೊಸಪೇಟೆ ಚಿತ್ರದುರ್ಗ ಬೆಂಗಳೂರು ಹೊಸಪೇಟೆ ಡಿಪೋ ಗಾಡಿ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಸೇಡಂ ಡಿಪೋ ಗಾಡಿ ನೋಡಿ, ಇದು ಸೇಡಂ ಕಲಬುರಗಿ ಬೆಂಗಳೂರು ಸೇಡಂ ಡಿಪೋ ಗಾಡಿ, BS6 ಗಾಡಿ ಸೇಡಂ ಕಲಬುರಗಿ ಬೆಂಗಳೂರು. ಇದನ್ನು ಸೇಡಂ ಬೆಂಗಳೂರು, ಅದು ಸೇಡಂ ಬೆಂಗಳೂರು, ಇದು ಸೇಡಂ ಬೆಂಗಳೂರು. ಬಟ್ ಇದು ಏನಪ್ಪ ರೂಟ್ ಚೇಂಜ್, ಕಲಬುರಗಿ ಸೇಡಂ ಗುರ್ಮಿಟ್ಕಲ್ ರಾಯಚೂರು ಸಿನ್ನೂರು ಮಾನ್ವಿ ಬೆಂಗಳೂರು ಗಾಡಿ. ಇದು ಬಿಟ್ಟು ಸೇಡಂ ಕಲಬುರಗಿ ಗಾಡಿ, ಇದು ಸೇಡಂ ಗುರ್ಮಿಟ್ಕಲ್ ರಾಯಚೂರು ಬೆಂಗಳೂರು ಗಾಡಿ. ಎರಡು ಗಾಡಿಗಳು ಇಲ್ಲೇ, ಎರಡು BS6 ಗಾಡಿನೇ.